ನಿಮ್ಮ ಪರಿಚಯ ಮಾಡಿಕೊಡ್ರಿ.
ಹಾಂ,
ನಿಮ್ಮ ಹೆಸರು ಹೇಳಿ, ನಿಮ್ಮ ಹೆಸರು ಊರ ಹೆಸರು ಯಾವ್ದು ಹೇಳಿ.
ನಮ್ಮದು ತುಮಕೂರು ಜಿಲ್ಲೆ ಸಿರಾ ತಾಲೂಕು ಬರ್ಗೂರು.
ಹಾಂ, ನಿಮ್ಮ ಹೆಸರು ಹೇಳಿ.
ನರೇಂದ್ರ.
ಹಾಂ, ನರೇಂದ್ರ ನಿಮ್ಮ ಹೆಸರಾ?
ಹಾಂ ಹಾಂ.
ಹಾಂ, ಹೇಳಿ ಸರ್.
ನಾವು ಐವತ್ತು ಮೇಕೆ ಬುಕ್ ಮಾಡಿದ್ವಿ.
ಹಾಂ, ಎಲ್ಲಿ ಬುಕ್ ಮಾಡಿದ್ರಿ ಸರ್?
ಇಲ್ಲೇ.
ಲಕ್ಕಿ ಗೋಟ್ ಫಾರ್ಮ್ಗ?
ಹಾಂ, lucky goat farm, Gulbarga district.
ಹಾಂ, Gulbarga. ಹಾಂ, okay okay, Lucky Goat Farm ಹೇಳಿ.
ಹಾಂ, ಅದಕ್ಕೆ ಬಂದಿದ್ವಿ.
ಹಾಂ, ಇವತ್ತು ಮಾಲ್ ಬಂದೈತಿ, ಕರ್ಸಿದಾರೆ ನಿಮಗೆ.
ಇವತ್ತು ಮಾಲ್ ಬಂದಿದೆ, ಕರೆಸಿದ್ದೀರ, ಅದಕ್ಕೆ ಬಂದಿದ್ವಿ.
ಹಾಂ ಹಾಂ, ಹೆಂಗಿದೆ ಸರ್ ಆಡೆಲ್ಲ?
ಪರವಾಗಿಲ್ಲ.
ಹಾಂ, ಚೆನ್ನಾಗಿದ್ದಾವೆ ಎಲ್ಲ, ಗಬ್ಬಿದ್ದಾವೆ ಎಲ್ಲ, ಚೆಕ್ ಮಾಡೇ ಒಯ್ತಾ ಇದ್ದಾರೆ.
ಹಾಂ, ಚೆನ್ನ ಹಾಂ, ಎಲ್ಲ ಗಬ್ಬೈತೆ. ಹಾಂ, ಎಲ್ಲ ಚೆನ್ನಾಗೈತೆ.
ಆಮೇಲೆ ಮತ್ತೇನು ಇದ್ರ ಜೊತೆಗೆ ಏನು ಕೊಟ್ಟಿದ್ದಾರೆ ಸರ್?
ಹಾಂ, ಅಲ್ಲೇ ಬುಕ್ ಮಾಡಿದ್ವಿ.
ಅದಾಯಿತು, ಇದ್ರ ಜೊತೆಗೆ ಹೊಟ್ಟೆ ಎಷ್ಟು ಚೀಲ ಕೊಟ್ಟಿದ್ದಾರೆ?
ಹಾಂ
ಮೂರು ಚೀಲ ಒಟ್ಟು ಕೊಟ್ಟೀನಿ.
ತೊಗರಿ ಹೊಟ್ಟು, ತೊಗರಿ ಹೊಟ್ಟು ಮೂರು ಚೀಲ,
ಹಾಂ ಹಾಂ
ಹ್ಞೂ,
ಆಮೇಲೆ ಎರಡು ಟ್ರೇ ಕೊಟ್ಟಿದ್ದಾರೆ. ಅದು ಫ್ರೀ ಇದೆ.
ಸರಿ ಫ್ರೀ ಕೊಟ್ಟೀನಿ.
ನಮಗೆ ಟ್ರಾನ್ಸ್ಪೋರ್ಟು ಫ್ರೀನಾ?
ಹಾಂ
ಹ್ಞೂ
ಹಾಂ, ಟ್ರಾನ್ಸ್ಪೋರ್ಟು ಫ್ರೀ. ಓಕೆ, ಮರಿಯೆಲ್ಲ ಚೆನ್ನಾಗಿದ್ದಾವೆ
ಹಾಂ, ಚೆನ್ನಾಗಿದೆ.
ಹ್ಞೂ ಎಲ್ಲ ಚೆಕ್ ಮಾಡಿ ಆಗ್ತದ ಗಾಡಿ.
ಸರ್. ಲಕ್ಕಿ ಸರ್ ಹೇಳಿ ಮತ್ತೆ.
ಹಲೋ, ಎಲ್ಲರಿಗೂ ನಮಸ್ಕಾರ. ನಾನು ಲಕ್ಕಿ ಮಾತಾಡ್ತೀನಿ, lucky goat farm Gulbarga.
ಹಾಂ
ಇವತ್ತು ಇದು ನಾಲ್ಕೈದು ದಿನ ಮೊದಲೇ ಬುಕ್ಕಿಂಗ್ ಮಾಡಿದ್ದು.
ಹಾಂ
ಎಪ್ಪತ್ತು ಸಾವಿರ ಅಮೌಂಟ್ ಹಾಕಿರಿ.
ಹ್ಞೂ
ಅಮೌಂಟ್ ಹಾಕಿ ಆದಮೇಲೆ ಅವ್ರಿಗೆ ಡೇಟ್ ಕೊಟ್ಟೀನಿ. ಆ ಡೇಟ್ಗೆ ಅವ್ರು ಬಂದಿದ್ದು.
ಹ್ಞೂ ಹ್ಞೂ
ಬಂದಾದ್ಮೇಲೆ ಅವ್ರಿಗೆ ಮಾಲ್ ನೋಡ್ಕೋಬೇಕು. ನಮ್ಮಲ್ಲಿ ನಲ್ವತ್ತು ಕೆ ಜಿ ಮೇಲಿದೆ ಮಾಲ್.
ಹ್ಞೂ
ಸುಮ್ಮನೆ ಸಣ್ಣ ಸಣ್ಣ ಅದು ಏ वो छोटी बच्ची कहाँ जरा दिखाइए ना, बीस ಕಿಲೋ ಅಲ್ಲಿ एक छोटी बच्ची ಇದೆ ಅನಿಕಾಲ್ಗುಲ.
ಹ್ಞೂ
ನಮ್ಮಲ್ಲಿ ಒಂದು ಸ್ಯಾಂಪಲ್ ಸಲುವಾಗಿ ನಾ ಎನಿ ಟೈಮ್ ಇಡ್ತೀನಿ.
ಇಟ್ಟಿರ್ತೀರ. ಹಾಂ
ಮನುಷ್ಯರಿಗೆ ಗೊತ್ತಾಗಬೇಕು ಹೆಂಗಾಯ್ತು ಮಾಲ್ ಹೆಂಗಿಲ್ಲ.
ಹಾಂ,
ಸುಮ್ಮನೆ ಅದು ಹೇಳಬೇಕು ಒಂದು, ಮಾಡಬೇಕು ಒಂದು.
ಇದೇನು ಸರ್, ಇದೇನು ತೋರಿಸ್ತಾ ಇದ್ದೀರಾ? ಸೈಟ್ ಚಿಕ್ಕದೈತೆ ಅಲ್ಲ ಇದು?
ಇದು ನೋಡ್ರಿ, ಇಪ್ಪತ್ತೈದು ಕೆ ಜಿ ಇದೆ ಗಬ್ಬು.
ಹಾಂ
ಸೆಕೆಂಡ್ ಗಬ್ಬ ಅದ, ಒಂದ್ಸರಿ ಮರಿ ಕೊಟ್ಟಿದ್ದು, ಸೆಕೆಂಡ್ ಟೈಮ್ ಪ್ರೆಗ್ನೆಂಟ್ ಇದೆ.
ಹಾಂ ಹಾಂ
ಈ ಥರ ನಮ್ಮಲ್ಲಿ ಕೊಡ್ಲಕ್ಕಾಗಲ್ಲ. ನಮ್ಮದು ಮನ್ಸದ, ನಮಗೆ ಚಂದ ಅನ್ಸಲ್ಲ.
ಹಾಂ, ಅಂದರೆ ನೀವು
ನಲ್ವತ್ತು ಕೆ ಜಿ ಐವತ್ತು ಕೆ ಜಿ ಈ ಥರ ತೂಕ ಇದೆ.
ಹ್ಞೂ
ನಾ ಹೇಳ್ತೀನಿ ಮೂವತ್ತು ಮೂವತ್ತೈದು ನಲ್ವತ್ತು ಕೆ ಜಿ, ಅವ್ರು ನಲ್ವತ್ತು ಕೆ ಜಿ ಮೇಲಿದೆ.
ಹಾಂ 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 ಹಾಂ
ಮಾಲ್ ಎಕ್ದಮ್ ಚಲೋ ಇದೆ. ಎಲ್ಲರ ಹಲ್ಲು ಹಾಲು ಎರಡು ಚೆಕ್ ಮಾಡಿ ಅದಕ್ಕೆ ಆದ್ಮೇಲೆ ಗಾಡಿಗೆ ಹಾಕ್ತೀನಿ.
ಹಾಂ ಹಾಂ
ಗಾಡಿಗೆ ಫ್ರೀ ಡೆಲಿವರಿ ಕೊಟ್ಟೀನಿ.
ಹಾಂ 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 ಫೀಡಿಂಗ್ ಟ್ರೇ.
ಮೂರು ಚೀಲ ತೊಗರಿ ಒಟ್ಟು ಕೊಟ್ಟೀನಿ, ಎರಡು ಟ್ರೇ ಕೊಟ್ಟೀನಿ. ಮತ್ತು ದೋಸಾ ಧಾನ್ಯಗಳು ಬರ್ತದನ ಅವರು ಒಂದು ಚೀಲ ನಾ ಖುಷಿ ಮೇಲೆ ಕೊಟ್ಟೀನಿ.
ಹಾಂ ಹಾಂ, ಎಲ್ಲ ಮಿಕ್ಸ್ ಕಾಳು ಬರುತ್ತೆ. ಹಾಂ ಹಾಂ, ಅದು
ಈ ಥರ ಬರೀ ಸುಮ್ಮನೆ ಹೇಳ್ಲಕ್ ಒಂದು ಮಾಡ್ಲಕ್ ಒಂದು ಈ ಥರ ನಮ್ಮಲ್ಲೇ ಆಗಲ್ಲ.
ಹ್ಞೂ, ಅಂದರೆ ಅದು ಇಪ್ಪತ್ತೈದು ಕೆ ಜಿ ಒಂದು ಬ್ಯಾಗ್ ಬರುತ್ತೆ, ಎಲ್ಲ ಮಿಕ್ಸ್ ಇದ್ದಿದ್ದು ಕಾಳು ಅದನ್ನು ಕೊಟ್ಟಿದ್ದೀರ.
ಹಾ, ಮಿಕ್ಸ್ ಇರ್ತದ ಅದು. ನಾ ಫ್ರೀ ಯಾರು ಒಂದು ಕಲ್ಲು ಕೊಡಲ್ಲ, ಫ್ರೀ ಕಲ್ಲು ಕೊಡಲ್ಲ, ಮಣ್ಣು ಕೊಡಲ್ಲ.
ಕೊಡಲ್ಲ ಕೊಡಲ್ಲ. ಹೌದು ಹಾಂ ಹೌದು ಹಾಂ
ಇದು ದೋಸಾ ಧಾನ್ಯಗಳು ಒಟ್ಟು ಅದು ಪ್ರೀತಿ ಸಲುವಾಗಿ.
ಹೌದು ಹೌದು ಹೌದು
ಯಾಕಂದ್ರೆ ಅದು ತುಮಕೂರಿಂದ ಗುಲ್ಬರ್ಗ ಬಂದಿದ್ದು, ಎಷ್ಟು ಭರೋಸಾ ಮಾಡೀನಿ, ಅವ್ರು ಭರೋಸಾ ಕಾಯಂ ಇರಬೇಕು ನಾ.
ಹಾಂ ಹೌದು ಹೌದೌದು.
ಅದೇ ಎಲ್ಲರಿಗೂ ನಾ ಈ ಥರ ಹೇಳ್ತೀನಿ, ಎಲ್ಲರೂ ಬುಕ್ ಮಾಡ್ರಿ, ನಿಮ್ಮ ಹಾಡು ತೊಗೊಂಡೋಗ್ರಿ.
ಹಾಂ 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 ಹಾಂ.
ನಾನು ನಿಮ್ಮ ಇಲ್ಲಿ ಏನು ಹೆಲ್ಪ್ ಅದ ನಾ ಮಾಡ್ತೀನಿ.
ಮತ್ತು ಆಮೇಲೆ ಸರ್ ಇನ್ನೊಂದು ವಿಷಯ, ನೀವು ಹೊಸದಾಗಿ ಏನೋ ಮತ್ತು ತುಮಕೂರು ಸೈಡ್ ಎಲ್ಲ ಏನೋ ಬ್ರಾಂಚ್ ಮಾಡ್ತಾ ಇದ್ದೀರ ಅಂದ.
ಧನ್ಯವಾದ. ಹಾಂ, ತುಮಕೂರಿಂದ ಅದು ತುಮಕೂರು ಆಜು ಬಾಜು ಅಕ್ಕ ನಾ ಒಂದು ಫಾರಮ್ ನೋಡ್ತಾ ಇದ್ದು.
ಹಾಂ ಹಾಂ ಹಾಂ
ಒಂದು ಫಾರಮ್ ನಮಗೆ ಅದು ಖಾಲಿ ಫಾರಮ್ ಇರ್ತದ, ಅವ್ರು ಈ ಥರ ನಮಗೆ ಫಾರಮ್ ಬೇಕು.
ಹೌದೌದು. ಹಾಂ
ಆಜು ಬಾಜು ಯಾರದ ನಮ್ಮ ಡೈರೆಕ್ಟ್ ನಂಬರ್ಗೆ ಸಂಪರ್ಕ ಮಾಡಿ.
ಹಾಂ
ನಮ್ಮ ನಂಬರ್ ಅದ nine seven four zero nine two seven nine zero five.
ಹಾಂ ಹಾಂ ಹಾಂ.
Direct ನಮ್ಗೆ ಫೋನ್ ಮಾಡಿ. ನಾ ಇಲ್ಲಿ ನಮಗೆ ಬಾಡಿಗೆ ಸಲುವಾಗಿ ಬೇಕನ್ನ ಯಾಕಂದ್ರೆ
ಓ, ಅಂದರೆ ನಿಮಗೆ ಯಾವ ಅಲ್ಲಿ ಇರೋದು ಯಾವುದಾದ್ರೂ ಫಾರ್ಮು ಬಾಡಿಗೆ ಕೊಟ್ಟರೆ ನೀವು ತೊಗೊಂಡು ಅಲ್ಲಿ ಒಂದು ಬ್ರಾಂಚ್ ಓಪನ್ ಮಾಡ್ತಾ ಇದ್ದೀರಾ?
ಹಾಂ ಓಪನ್ ಮಾಡ್ತೀನಿ. ಯಾರು ಇದೆ ಖಾಲಿ ಇದೆ ಮಾಡ್ಲಕ್ಕೆ ಬರಲ್ಲ, ನಮಗೆ ಸಂಪರ್ಕ ಮಾಡಿ.
ಹಾಂ,
ನಾ ಬಾಡಿಗೆ ಏನು ಅದ ಕೊಡ್ತೀನಿ.
ಅಲ್ಲಲ್ಲ, ಇದು ಇವಾಗ ತುಮಕೂರು ಸುತ್ತಮುತ್ತ ಇರೋರಿಗೆ ಇದು ಬ್ರಾಂಚ್ ಮಾಡೋದು.
ಹಾಂ, ತುಮಕೂರಿಂದ ಇಪ್ಪತ್ತು ಕಿಲೋಮೀಟರ್ ಮೂವತ್ತು ಕಿಲೋಮೀಟರ್ ಅಷ್ಟೇ ಇರಬೇಕು, ಜಾಸ್ತಿ ಇಲ್ಲ.
ಹಾಂ, ಅಲ್ಲಿ ಅಕ್ಕಪಕ್ಕದವ್ರಿಗೆ ತುಂಬ ಹೆಲ್ಪ್ ಆಗುತ್ತೆ.
ಹೌದು, ಬೆಂಗಳೂರು ಕವರ್ ಆಗ್ತದನ್ನ ನಮಗೆ.
ಇದೊಂದು ನಿಮ್ಮದು ಒಂದು ಒಳ್ಳೆಯ ವಿಚಾರ. ಅದೇ ಅದೇ.
ಬೆಂಗಳೂರು ಕನ್ಯಾಕುಮಾರಿ ಹೋಗ್ತದ, ದೂರ ಆಗ್ತದ, ಅಸಲುವಾಗಿ ನಮ್ಗೆ ಬೆಸ್ಟ್.
ಹಾಂ. ಆಮೇಲೆ ಸರ್ ಇನ್ನೊಂದು ವಿಷಯ ಕೇಳ್ಬಿಟ್ವಿ, ನೀವು ಮತ್ತೇನೋ ಮಿಲ್ಕ್ ಪರ್ಪಸ್ ಏನೋ ಮಾಡ್ತಾ ಇದ್ದೀರಾ ಅಂತೆ.
ಏನಂತ? ಹಾಂ, ಅದು ಬೀಟಲ್ ಹಾಲು ಮಾಡ್ತೀನಿ ಬರೇ.
ಹಾಂ ಹಾಂ
ಬೀಟಲ್ಗೆ ಅದು ಹಾಲು ಹಾಡು ನಾನೇ ಕೊಡಬೇಕು, ಅವರು ನಮಗೆ ವಾಪಸ್ ಹಾಲು ಕೊಡಬೇಕು.
ಹಾಂ. ಅಂದರೆ ನೀವು ಮಿನಿಮಮ್ಮು ಎರಡು ಲೀಟ್ರ್ ಕೊಡುವಂಥ ಮೇಕೆನ ನೀವು ಕೊಡ್ತೀರಾ ಅವ್ರಿಗೆ, ಅವರು ಆ ಹಾಲನ್ನು ನಿಮಗೆ ಕೊಡಬೇಕು, ಅದು ನೀವೇ ತೊಗೊಳ್ತೀರಾ?
ನೂರು ರೂಪಾಯಿ ಲೀಟರ್, ಎರಡು ಮೂರು ಲೀಟರ್ ಕೊಡ್ತದ. ನಾನೇ ತೊಗೋತೀನಿ. ಅದಕ್ಕೆ ನಾ ಬೈ ಪ್ರೊಡಕ್ಷನ್ ರೆಡಿ ಮಾಡ್ತೀನಿ.
ಹಾಂ ಹಾಂ ಹಾಂ
ಎಲ್ಲರ ಕೆಲಸ ಚಾಲೂ ಆಗಿದೆ. ಅಸಲವಾಗಿ ಇಡ್ತೀನಿ. ಯಾರಿಗೆ ಖಾಲಿ ಅದ ಶೆಡ್ ನಮಗೆ ಹೆಲ್ಪ್ ಮಾಡಿ.
ಹಾಂ ಹ್ಞೂ
ಮತ್ತೆ ಯಾರು ವಿಡಿಯೋ ನೋಡ್ತದ ಅವ್ರ ಆಜು ಬಾಜು ಅದು ಪೈಚಾನ್ಗೆ ಯಾರು ಇದೆ ಅವ್ರಿಗೆ ಹೇಳಿ, ನಮ್ಮ ನಂಬರ್ ಕೊಡಿ ಸರ್ಗೆ ಮಾತಾಡೋ ಅಂತ.
ಹಾಂ ಹಾಂ ಹ್ಞೂ
ನಾ ಡೈರೆಕ್ಟ್ ಮಾತಾಡಿ ಅದು ನಾನು ತೊಗೋತೀನಿ.
ಹಾಂ. ನೋಡಿ, ಎಲ್ಲರೂ ಎಲ್ಲರೂ ಕೇಳ್ರಿ, ತುಮಕೂರು ಸುತ್ತಮುತ್ತ ಯಾವುದಾದ್ರೂ ಫಾರ್ಮ್ ಇದ್ದರೆ ನೀವು ಕೊಡಿ, ಅವರು ರೆಂಟಲ್ ಹಂಗೆ ತೊಗೊಳ್ತಾರೆ.
ಹ್ಞೂ ಹೌದು,
ಆಮೇಲೆ ಅಲ್ಲಿ ಒಂದು ಬ್ರಾಂಚು ಓಪನ್ ಆಗುತ್ತೆ. ಬಟ್ ಪ್ಲಸ್ ಏನಪ್ಪ ಅಂದರೆ ಬೀಟಲ್ನ ಹಾಲಿನ ಸಲುವಾಗಿ ಅವರು ತರ್ ತಂದು ಕೊಡ್ತಾ ಇದ್ದಾರೆ, ಮತ್ತು ಇದನ್ನ ಹಾಲು ಕೂಡ ಅವರೇ ತೊಗೊಳ್ತಾರೆ.
ಹಾಲು ಸಲುವಾಗಿ ಎರಡು ಪರ್ಪಸ್ ಆಗ್ತದೆ. ಹಾಲು ಸಲುವಾಗಿ ಮತ್ತು ಕಟಿಂಗ್ ಸಲುವಾಗಿ ಅದು ಮರಿ ಬರ್ತದೆ ಡೈರೆಕ್ಟ್ ರಾಜಸ್ಥಾನಿಂದ.
ಓಹೋ, ಅಂದರೆ ನೀವು ಕಟಿಂಗ್ ಕೂಡ ಕೊಡ್ತೀರ ಅಲ್ಲಿ? ಹಾಂ ಹಾಂ ಸರ್, ಹಾಂ ಸರ್.
ಅವರು ಎಲ್ಲ ಆಜು ಬಾಜು ಪರಿಚಯವ್ರದ, ಅವ್ರಿಗೆ ಭಾಳ ಚಲೋ ಬರ್ತದೆ ಸಲುವಾಗಿ.
ಹಾಂ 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 ಸರ್.
ಅಷ್ಟೇ ನಮ್ಮದು. ಮತ್ತು ಮುಂದೆ ಏನು ಭೀ ಕ್ವಶನ್ ಇದೆ ಡೈರೆಕ್ಟ್ ಕಮೆಂಟ್ಸ್ಗೆ ಹಾಕಿ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಹಾಕಿ.
ಹಾಂ ಓಕೆ ಓಕೆ.
ನಾನು ದಿನ ದಿನ ವಿಡಿಯೋ ಮಾಡ್ತೀನಿ.
ಹಾಂ
ನೀವು ಫಾರಮ್ ನೀವು ಓಪನ್ ಮಾಡಿದ್ದು, ಓಪನ್ ಮಾಡ್ಲಕ್ಕೆ ತಳಿಗೆ ಬಂದಿದ್ದು ನಮ್ಮ ನಾಲ್ಕೈದು ವಿಡಿಯೋ ನೋಡಿ ನಿಮಗೆ ಟೆ ಇಪ್ಪತ್ತು ಪರ್ಸೆಂಟ್ ಮೂವತ್ತು ಪರ್ಸೆಂಟ್ ಅರ್ಥ ಆಗ್ತದೆ.
ಹಾಂ ಸರ್. ಹೌದು. ಹಾಂ ಸರ್, ಹೌದು
ಅವ್ರು ಎರಡು ಮೂರು ಸಾರಿ ನೀವು ನೋಡಿದ್ದು ಒಂದೇ ವಿಡಿಯೋ ನಿಮಗೆ ಫಿಫ್ಟಿ ಸಿಕ್ಸ್ಟಿ ಪರ್ಸೆಂಟ್ ಆಗ್ತದೆ.
ಹೌದು ಸರ್. ಆಗ್ತದೆ, ಗೊತ್ತಾಗಲ್ಲ.
ಅದಕ್ಕೆ ಆದಮೇಲೂ ಗೊತ್ತಿಲ್ಲ, ಟ್ರೈನಿಂಗ್ಗೆ ಬರಬೇಕು.
ಹೌದು, ಟ್ರೈನಿಂಗ್ ಬರಬೇಕು. ಓಕೆ.
ಜಾಸ್ತಿ ಅಮೌಂಟ್ ಇಲ್ಲ, ಎರಡು ಸಾವಿರ ಮೂರು ಸಾವಿರ ಅಷ್ಟೇ ಅದ.
ಹಾಂ, ಮೂರು ಸಾವಿರ ರೂಪಾಯಿ ತೊಗೊಂತೀರ?
ಡೈರೆಕ್ಟ್ ಬರಬೇಕು. ಎರಡು ದಿನ ಡೈರೆಕ್ಟ್ ನಾ ಲೈವ್ ಟ್ರೈನಿಂಗ್ ಕೊಡ್ತೀನಿ.
ಹ್ಞೂ.
ಅವ್ರು ಹಾಡು ಸಂಗಟ ಈ ಥರ ಹಾಡದ ಇಲ್ಲೇ ಬರಬೇಕು, ಪ್ರಾಕ್ಟಿಕಲ್ಗೆ ಕೊಡ್ತೇನೆ.
ಅದೇ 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 ಅಂದರೆ ನೀವು ಪ್ರಾಕ್ಟಿಕ್ ಪ್ರಾಕ್ಟಿಕಲ್ ಆಗಿ ಕೊಡ್ತೀರಾ? ಓ ಹಾಂ ಹಾಂ ಹಾಂ
ಇಂಜೆಕ್ಷನ್ ಹೆಂಗೆ ಮಾಡಬೇಕು, ಏನೇನು ಕೊಡಬೇಕು, ಏನೇನು ಮಾಡಬೇಕು, ಸುಮ್ಮನೆ ನೋಟ್ಸ್ ಮಾಡಿ ಕೊಡ್ತೀನಿ.
ಹಾಂ ಸರ್.
ಈ ಥರ ನಮ್ಮ ಆಗಲ್ಲ, ಡೈರೆಕ್ಟ್ ಹೆಲ್ಪ್ ಇರಬೇಕಂದ್ರೆ ನಮ್ಮ ಉದ್ದೇಶ, ಮತ್ತೇನಿಲ್ಲ.
ಹಾಂ ಹಾಂ ಹಾಂ. ನೋಡಿ ಫ್ರೆಂಡ್ಸ್, ಎಲ್ಲರೂ ತುಮಕೂರು ಅಕ್ಕಪಕ್ಕ ಇರೋರು ದಯವಿಟ್ಟು ಒಂದು ಬಿಟ್ಟು ಎರಡು ಸಾರಿ ವಿಡಿಯೋ ನೋಡಿ, ನೋಡಿಕೊಂಡು ನಿಮ್ಮ ಸುತ್ತಮುತ್ತ ಯಾವುದಾದ್ರೂ ಖಾಲಿ ಇರೋ ಫಾರ್ಮ್ ಇದ್ದರೆ ಇವ್ರು ಕೊಡಿ, ಇವರು ರೆಂಟಲ್ ಕೊಡ್ತಾರೆ.
ಪಕ್ಕ. ಹ್ಞೂ ಬರೋ
ಒಂದು ಬ್ರೀಡಿಂಗ್ ಪರ್ಪಸ್ಸು ಅಲ್ಲಿ ಮೇಕೆನ ಇಡ್ತಾರೆ, ಎರಡು ಮಿಲ್ಕಿಂಗ್ ಪರ್ಪಸ್ಸು ಇಡ್ತಾರೆ, ಮೂರನೇದು ಏನಪ್ಪ ಅಂದರೆ ಕಟಿಂಗ್ ಪರ್ಪಸ್ ಕೂಡ ಅಲ್ಲಿ ಬಲ್ ಇಡ್ತಾರೆ.
ಹಾಂ ಬರೋ ಕರ್ಕೊಂಡು ಅವರು ಎರಡು ದಿನ ಇರ್ತದ, ಬರ್ತದ ಮಾಲ್ ಹೋಗ್ತದ, ಅದು ಸೆಪ್ರೇಟ್ ಇರ್ತದೆ.
ಅದೇ ಅದೇ. ಹಾಂ ಹಾಂ ಅದೇ ಅದೇ.
ಹ್ಞೂ
ಇದೊಂದು ಒಳ್ಳೆಯ ವಿಷಯ sir. Thank you sir, Lucky bye.
Okay sir, thank you.